ಹಾಯ್, ನಮಸ್ತೆ ಫ್ರೆಂಡ್ಸ್. ಇವತ್ತೊಂದು ಡ್ರೆಸ್ಸನ್ನು ತೋರಿಸ್ತೀನಿ. ಅಮೆಜಾನಿಂದ ನಾನು ತರಿಸ್ಕೊಂಡಿದ್ದೀನಿ. ಅದು ಹೇಗಿದೆ ಅಂತ ತೋರಿಸ್ತೀನಿ, ಓಕೆನಾ? ಹಾಗೆ ವೇರ್ ಮಾಡಿ ಕೂಡ ತೋರಿಸ್ತೀನಿ. ಹಾಗೆ ಎಲ್ಲಿ ಮೋಸ ನಡೆಯುತ್ತೆ, ನಾವೊಂದು ಡ್ರೆಸ್ಸನ್ನು ತರ್ತೀವಿ ಅಲ್ವಾ, ಮೋಸ ನಡೆಯುತ್ತೆ ಅಲ್ವಾ, ಅದು ಹೇಗೆ ಅಂತ ಹೇಳ್ತೀನಿ, ಓಕೆನಾ? ಈ ಡ್ರೆಸ್ಸನ್ನು ನೋಡಿ ಎಷ್ಟು ಚೆನ್ನಾಗಿದೆ ಗೊತ್ತಾ, ತುಂಬಾ ಚೆನ್ನಾಗಿದೆ. ಕಲ್ಲರು ಅಷ್ಟೇ ಮತ್ತು ಬಟ್ಟೆನೂ ಹಾಗೆ ತುಂಬಾ ಚೆನ್ನಾಗಿದೆ. ನೋಡಿ, ಈ ರೀತಿ ಇದೆ ಇದು, ಹೀಗಿದೆ. ನಾನು ವೇರ್ ಮಾಡಿ ತೋರಿಸ್ತೀನಿ ಹೇಗಿದೆ ಅಂತ ನೋಡಿ. ಹೀಗಿದೆ. ಇದಕ್ಕೆ ಇದು ಕೈ ಇಲ್ಲ, ಇದು ಹೀಗೆ ಬಂದಿರೋದು ಮುಂದ್ಗಡೆ ಮತ್ತು ಮುಂದ್ಗಡೆ ಹೀಗೆ ಬಂದಿದೆ, ಮುಂದ್ಗಡೆ ಈ ಕಡೆ ಹಿಂದ್ಗಡೆ ಎಲ್ಲ ಬಂದಿದೆ. ಹೀಗೆ ತುಂಬ ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಇದ್ರದ್ದು ಬೆಲೆ ಎಷ್ಟು ಗೊತ್ತಾ? ಆರುನೂರ ತೊಂಬತ್ತೊಂಬತ್ತು, six ninety nine ninety nine, ಓಕೆನಾ? ಚೆನ್ನಾಗಿದೆ ಇದು. ಇದರಲ್ಲಿ ಎರಡು ಕಲರ್ ಇದೆ. ಇನ್ನೊಂದು ವೈಟು, ತಿಳಿ ವೈಟ್ ಬರುತ್ತೆ ನೋಡಿ, ಅದರಲ್ಲಿ ಗ್ರೀನ್ ಮಿಕ್ಸ್ ಇದೆ. ನಂತರ ಇದು ಬ್ಲೂ ಕಲರು, ತುಂಬಾ ಚೆನ್ನಾಗಿದೆ. ನನಗಿಷ್ಟ ಆಯಿತು ಇದು. ನೋಡಿ, ಎಷ್ಟು ಚಿಕ್ಕದಾಗಿ ಮಾಡ್ಬೋದು, ಚಿಕ್ಕದಾಗಿ ಮಾಡ್ಬೋದು. ಇದು ಸಾರಿ ಬರುತ್ತೆ ನೋಡಿ, ಆ ರೀತಿ ಬಟ್ಟೆ ಇದು. ಒಳಗಡೆ ಲೈನಿಂಗ್ ಇದೆ, ಕೊಡ್ಬೋದು, ಯಾಕಂದರೆ ತುಂಬ ಚೆನ್ನಾಗಿದೆ ಇದು. ಲೈನಿಂಗು ಕೂಡ ಇದೆ. ಇದೇ ರೀತಿ ಅಲ್ಲಿ ಅಮೆಜಾನಲ್ಲೂ ಇದೆ ಇನ್ನೊಂದು, ಇದೇ ಸೇಮ್ ಹೀಗೆ ತೋರಿಸ್ತಾರೆ, ಆದರೆ ರೇಟು ಕಡಿಮೆ ಇದೆ. ನಾಲ್ಕುನೂರ ನಲವತ್ತೈದು ನಲವತ್ತಾರು ಏನೋ ಇದೆ. ಅದು ಏನೇನಿದೆ ಗೊತ್ತಾ, ಅದು ಕ ರೇಟು ಕಡಿಮೆ ಇದೆ, ಸೇಮ್ ಇದೇ ರೀತಿ ತೋರಿಸ್ತಾರೆ, ಆದರೆ ಮನೆಗೆ ತಂದ ಮೇಲೆ ಅದ್ರ ಒಳಗಡೆ ಲೈನಿಂಗ್ ಇರಲ್ಲ, ಓಕೆನಾ? ಹಾಗೆ ಇಷ್ಟು ಅಗಲ ಇರಲ್ಲ. ಇಲ್ಲಿ ನೋಡಿ ಎಷ್ಟು ಅಗಲ ಇದೆ ಅಂತ, ಫ್ರಿಲ್ಲಾಗಿದೆ. ನಂತರ ಇಲ್ಲಿ ಮುಂಭಾಗನೂ ಅಷ್ಟೇ ಹೀಗೆಲ್ಲ ಇರಲ್ಲ, ಹೀಗೆ ಈ ಕೈ ಇದೆ, ಆದರೆ ಈ ರೀತಿ ಕೈಯಲ್ಲ, ಅದು ಬೇರೆ ರೀತಿ ಇದೆ. ಮುಂಭಾಗ ಹೀಗೆಲ್ಲ ಬರಲ್ಲ, ಕೈ ಅಷ್ಟೇ ಬಂದಿರತ್ತೆ. ಕೈ ಅಂದರೆ ಹೀಗೆ ಹೇಗೋ ಬಂದಿದೆ. ಅದು ನಾನು ತಂದುಕೊಂಡೆ ಫಸ್ಟು, ಕಡಿಮೆ ರೇಟ್ ಇದೆಯಲ್ವ, ಇದೇ ರೀತಿ ಇದೆ. ನೋಡಿದಾಗ ತುಂಬಾ ಡಿಫ್ರೆಂಟಾಗಿ, ಅಂದರೆ ಮೇಲಿನ ಬಟ್ಟೆ ಇದೇನೆ, ಆದರೆ ಇಷ್ಟು ಅಗಲ ಇಲ್ಲ, ಕೈ ಈ ಶೇಪಲ್ಲಿ ಇಲ್ಲ, ಈ ರೀತಿ ಇಲ್ಲ. ಹೀಗೆ ಕೈಯೆಲ್ಲ ಹೀಗೆ ಬಂದು ಇಷ್ಟು ಅಗಲ ಇಲ್ಲ, ತುಂಬ ಬರೀಕಾಗಿ ಇದೆ. ನಂತರ ಒಳಗಡೆ ಲೈನಿಂಗು ಕೂಡ, ಲೈನಿಂಗು ಇರಲಿಲ್ಲ ಅದರಲ್ಲಿ, ನೋಡಿದ್ದೀನಿ ನಾನು, ಲೈನಿಂಗು ಕೂಡ ಇಲ್ಲ. ಇದಂತೂ ತುಂಬಾ ಚೆನ್ನಾಗಿದೆ, ನಾನು ವೇರ್ ಮಾಡಿ ತೋರಿಸ್ತೀನಿ. ಗೊತ್ತು ಹೇಳಿದ್ದೆ ಅಲ್ವಾ, ರೇಟು ಕೊಡ್ಬೋದು. ನಾವು ಕೂಡ ಟೇಲರ್ ಆದರೆ ಸ್ಟಿಚಿಂಗು ಕೂಡ ಮಾಡ್ಬೋದು. ನಾನು ನೋಡಿದೆ ಇದು ಹೇಗಿದೆ, ಹೇಗೆ ಸ್ಟಿಚಿಂಗ್ ಬಂದಿದೆ ಅಂತ. ನಾವು ಸ್ಟಿಚಿಂಗು ಕೂಡ ಸೇಮ್ ಇದೇ ರೀತಿಲಿ ಮಾಡಿ, ನಮ್ಮ ನಮ್ಮ ಹತ್ರ ಒಂದು ಸಾರಿ ಇದೆ ಅಂತ ಇಟ್ಕೊಳ್ಳಿ, ಸ್ಯಾರಿ ಥರನೇ ಇದೆ ಇದು. ಸ್ಯಾರಿ ಎಲ್ಲ ಬರುತ್ತಲ್ವ, ಅದೇ ರೀತಿ ಬಟ್ಟೆ. ಸ್ಯಾರಿ ಇದ್ದರೂ ಕೂಡ ನಾವು ಇದೇ ರೀತಿ ಸ್ಟಿಚಿಂಗ್ ಮಾಡ್ಬೋದು. ನಾನು ಅದನ್ನು ನೋಡೋಣ, ನೆಕ್ಸ್ಟ್ ಒಂದು ಸ್ಯಾರಿ ತೊಗೊಂಡು ನೋಡೋಣ, ಸ್ಟಿಚಿಂಗ್ ಮಾಡಿ ಸ್ಟಿಚಿಂಗ್ ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಈ ಡ್ರೆಸ್ಸು ನಿಮ್ಗೆ ಇಷ್ಟ ಆಗಿರ್ಬೋದಲ್ವಾ? ನಿಮಗೇನಾದರೂ ಬೇಕು ಅಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೊಟ್ಟಿದ್ದೀನಿ, ನೋಡಿ ಚೆಕ್ ಮಾಡಿ ಒಂದು ಸಲ, ಓಕೆನಾ? ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ, ತುಂಬ ಲಾಂಗು ಇದೆ, ಓಕೆನಾ? ಕಲ್ಲರು ಕೂಡ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ನೋಡಿ ಹೇಗಿದೆ ಅಂತ, ಚೆನ್ನಾಗಿದೆ ಅಲ್ವಾ? ನೋಡಿ ಈ ರೀತಿ ಇದೆ, ಇಷ್ಟು ಅಗಲ ಇದೆ, ತುಂಬಾ ಅಗಲ ಇದೆ, ತುಂಬ ಅಂದರೆ ತುಂಬ ಅಗಲ ಈ ರೀತಿ ಇದೆ. ಹಿಂದ್ಗಡೆನೂ ಅಷ್ಟೇ ಚೆನ್ನಾಗಿದೆ, ಹೀಗೆ ಬಂದಿದೆ ಅಷ್ಟೇ ಅದು ಹಿಂದ್ಗಡೆ ಎಲ್ಲ. ನೋಡಲಿಕ್ಕಂತೂ ತುಂಬ ಲುಕ್ಕಾಗಿ ಕಾಣುತ್ತೆ, ತುಂಬ ಖುಷಿ ಇದೆ. ಕೈ ತೋಳಿಲ್ಲ, ಇದೇ ಕೈ ಹೀಗೆ ಬಂದಿದೆ ಅಲ್ವಾ, ರೆಕ್ಕೆ ಥರ ಬಂದಿದೆ, ಇದೇ ಕೈ ತೋಳಿದು. ಕೈ ತೋಳು ಬೇಕಂದರೆ ಕೂಸ್ಕೋಬೋದು, ಹೇಗೆ ಕೈ ತೋಳಿಗೆ ನಮಗೆ ಎಷ್ಟು ಬೇಕೋ ಅಷ್ಟು ಕೈ ತೋಳು ಕೂಸ್ಕೋಬೋದು. ನಿಮ್ಗೆ ರೂಢಿ ಇದೆ ಅಂದರೆ ಹೀಗೆ ಹಾಕೋಬೋದು, ಸ್ಲೀವ್ಲೆಸ್ಸೆಲ್ಲ ಹಾಕ್ತೀವಿ ಅಂದರೆ ಹಾಕೋಬೋದು, ಹಾಗೆಯೇ ಹಾಕೋಬೋದು. ಬೇಕಂದರೆ ತೋಳನ್ನು ಹಚ್ಕೋಬೋದು ಯಾವುದಾದ್ರೂ ಒಂದು ಬಟ್ಟೆಯಿಂದ ತಂದು ತಂದು ಹಚ್ಕೋಬೇಕು. ಇದಕ್ಕೆ ಆ ರೀತಿ ಯಾವುದೂ ಇಲ್ಲ, ಕೈ ತೋಳು ಕೂರಿಸುವಂಥದ್ದಿಲ್ಲ. ನೋಡಿ ಎಷ್ಟು ಉದ್ದ ಇದೆ ಅಲ್ವಾ, ನನಗಂತೂ ತುಂಬ ಖುಷಿ ಆಯಿತು. ಇದಕ್ಕೆ ಮತ್ತೇನು ಪ್ಯಾಂಟ್ ಮೇಲೆ ಹಾಕಬೇಕು, ಇದು ಲೈನಿಂಗ್ ಇದೆ, ಆದರೂ ಪ್ಯಾಂಟ್ ಮೇಲೆ ಹಾಕಿದರೆ ಚೆನ್ನಾಗಿರುತ್ತೆ, ಓಕೆನಾ? ತುಂಬಾ ಇದು ಎಕ್ಸ್ ಎಲ್ ಡಬಲ್ ಎಕ್ಸ್ ಎಲ್ಲವೂ ಇದೆ. ತುಂಬ ಅಂದರೆ ಹಗುರ ಇದೆಯಲ್ವಾ, ತುಂಬ ಖುಷಿಯಾಗುತ್ತೆ ನೋಡಿ, ಎಷ್ಟು ಫ್ರೀಯಾಗಿ ಇರ್ಬೋದು. ನನಗಂತೂ ತುಂಬ ಇಷ್ಟ ಆಯಿತು ಈ ಡ್ರೆಸ್ಸು, ತುಂಬ ಖುಷಿಯೂ ಆಯಿತು. ನಾನು ಅಮೆಜಾನ್ನಲ್ಲಿ ನೋಡಿದೆ, ತಂದೆ. ಹಾಗೆ ಮೀಶೋದಲ್ಲಿ ನೀವು ತರೋದಿದ್ದರೆ ತೋರಿಸ್ತಾರೆ, ಇದೇ ರೀತಿ ಸೇಮ್ ತೋರಿಸ್ತಾರೆ. ರೇಟು ಕೂಡ ಐದುನೂರು ಒಳಗಡೆ ಇರುತ್ತೆ, ಸ್ವಲ್ಪನೂ ಚೆನ್ನಾಗಿಲ್ಲ. ನೀವು ಆರುನೂರ ತೊಂಬತ್ತೊಂಬತ್ತು ರೂಪಾಯಿಗೆ ಇರೋದನ್ನು ತರಿಸ್ಕೊಳ್ಳಿ, ಓಕೆನಾ? ಅಮೆಜಾನ್ನಲ್ಲಿ ಇದೆ, ತರಿಸ್ಕೊಳ್ಳಿ, ಚೆನ್ನಾಗಿದೆ, ಓಕೆನಾ? Thank you video ನೋಡಿದ್ದಕ್ಕೆ ಧನ್ಯವಾದಗಳು. ಈ ಕುರ್ತಿ ಅಥವಾ ಗೌನ್ ಅಂತ ಹೇಳ್ಬೋದು, ಗೌನೇ ಇದು. ಚೆನ್ನಾಗಿದೆ ಅಂದರೆ ಚೆನ್ನಾಗಿದೆ ಅಂತ ಹಾಕಿ ಕಮೆಂಟ್ ಮಾಡಿ, ಓಕೆನಾ? ನನಗಂತೂ ತುಂಬಾ ಚೆನ್ನಾಗಿದೆ, ಕಲ್ಲರು ಚೆನ್ನಾಗಿದೆ. ನಾವು ಕೂಡ ಸ್ಟಿಚ್ ಮಾಡ್ಬೋದು. ಬಟ್ಟೆ ಬೇಕು, ತುಂಬ ದೊಡ್ಡ ಬಟ್ಟೆ ಬೇಕು, ಸಾರಿ ರೀತಿ ಬಟ್ಟೆ. ಸಾರಿನೂ ಕೂಡ ಇದೇ ರೀತಿ ಅಂದರೆ ಹೀಗೆ ತೆಳ್ಳಗಾದ ಬಟ್ಟೆ ಇರಬೇಕು, ಸ್ಟಿಚಿಂಗ್ ಮಾಡ್ಬೋದು. ರೂಢಿ ಇರತ್ತೆ ಅಲ್ವಾ, ಗೌನೆಲ್ಲ ಸ್ಟಿಚಿಂಗ್ ಮಾಡ್ತೀವಿ ಅಂದರೆ ಸ್ಟಿಚಿಂಗ್ ಕೂಡ ಮಾಡ್ಬೋದು. ನಾವೊಂದು ಸ್ಟಿಚಿಂಗ್ ಮಾಡಿ ವೇರ್ ಮಾಡಿ ತೋರಿಸ್ತೀನಿ. ತುಂಬಾ ಇಷ್ಟ ಆಯಿತು, ಖುಷಿ ಆಯಿತು ನನಗಂತೂ. ಎಲ್ಲಿ ಬೇಕಾದರೂ ಹೋಗ್ಬೋದು, ಚೆನ್ನಾಗಿದೆ, ಸಿಂಪಲ್ಲಾಗಿ ತುಂಬಾ ಚೆನ್ನಾಗಿದೆ, ಓಕೆನಾ?